ನ್ಯೂ ಚೆನ್ನೈ ಶಾಪಿಂಗ್ ನಮ್ಮ ಪುತ್ತೂರಿನ ಅರುಣ ಕಲಾಮಂದಿರದಲ್ಲಿ ತೆರೆದುಕೊಂಡಿದೆ. ಪ್ಲಾಜೋ ಪ್ಯಾಂಟ್ ಇದೆ, ಲೆಗ್ಗಿನ್ಸ್ ಇದೆ. ಕ್ವಾಲಿಟಿ ನೋಡಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಟಾಪ್ಸ್ ಇದೆ, ಗ್ರ್ಯಾಂಡ್ ಆಗಿ ಕಾಣುವಂಥ ಬಟ್ಟೆಗಳು ಕೂಡ ಇದೆ. ನಮಸ್ಕಾರ ವೀಕ್ಷಕರೇ, ಕಡಿಮೆ ಬೆಲೆಗೆ ಸ್ಟೈಲಿಶ್ ಆಗಿರುವಂಥ ಬಟ್ಟೆಗಳು ಬೇಕು, ಡೈಲಿ ಆಫೀಸ್ಗೆ ವೇರ್ ಮಾಡೋದಕ್ಕೆ ತುಂಬಾ ಸಿಂಪಲ್ ಆಗಿರುವಂಥ ಬಟ್ಟೆಗಳು ಬೇಕು, ಅದರ ಜೊತೆಗೆ ಮನೆ ಮಂದಿಗೆಲ್ಲ ಒಂದೇ ಸೂರಿನಡಿಯಲ್ಲಿ ಬಟ್ಟೆಯನ್ನು ಪರ್ಚೇಸ್ ಮಾಡೋದಕ್ಕೆ ಯಾವುದು ಬೆಸ್ಟ್ ಅಂತ ಯೋಚನೆ ಮಾಡೋರಿಗೆ Chennai shopping the best choice. Yes, ಪುತ್ತೂರಿನಲ್ಲಿ ಇದೀಗ ಎರಡನೇ ಬಾರಿಗೆ, ಅಂದರೆ ಈ ವರ್ಷದಲ್ಲಿ ಎರಡನೇ ಬಾರಿಗೆ ತುಂಬ ಜನ ಕೇಳ್ತಾ ಇದ್ರು ಯಾವಾಗ ಮತ್ತೆ ಬರುತ್ತೆ ಅಂತ. ಒಂದು ಸಾರಿ ಬಂದಿತ್ತು ನ್ಯೂ ಚೆನ್ನೈ ಶಾಪಿಂಗ್, ಆಮೇಲೆ ಕ್ಲೋಸ್ ಆಗಿತ್ತು, ಮತ್ತೊಮ್ಮೆ ಬೇಕು ಅಂತ ಜನ ಕೇಳ್ತಾ ಇದ್ರು. ಹಾಗಾಗಿ ಜನರ ಬೇಡಿಕೆಯ ಮೇರೆಗೆ ಎರಡನೇ ಬಾರಿಗೆ ನ್ಯೂ ಚೆನ್ನೈ ಶಾಪಿಂಗ್ ನಮ್ಮ ಪುತ್ತೂರಿನ ಅರುಣ ಕಲಾಮಂದಿರದಲ್ಲಿ ತೆರೆದುಕೊಂಡಿದೆ. ಎಸ್, ಹಾಗಾದ್ರೆ ಬನ್ನಿ ಎರಡನೇ ಬಾರಿಗೆ ಬಂದಿರುವಂಥ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಕಲೆಕ್ಷನ್ ಯಾವ ರೀತಿ ಆಗಿದೆ ಅಂತ ನೋಡ್ಕೊಂಡು ಬರೋಣ. ವೀಕ್ಷಕರೇ, ಇದು ಸಾರಿ ಸೆಕ್ಷನ್. ಇಲ್ಲಿ ಎಲ್ಲರಿಗೂ ಇಷ್ಟವಾಗುವ ರೀತಿಯಾದಂಥ ತುಂಬಾ ಚೆನ್ನಾಗಿರುವಂಥ ಡಿಸೈನ್ನ ಸಾರಿಗಳು ಇರುವಂಥದ್ದು. ಫ್ಯಾನ್ಸಿ ಸಾರಿ ಇದೆ, ಹಾಗೆಯೇ ಕೆಲವೊಂದು ಜರಿ ಸಾರಿಗಳಿದೆ. ಇವಾಗ ಟೀಚರ್ಸ್ ಎಲ್ಲ ಇರ್ತಾರೆ, ಅವರು ಡೈಲಿ ಸ್ಕೂಲ್ಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿದರೆ ಅವರಿಗೆ ಸಾರಿಯನ್ನು ವೇರ್ ಮಾಡಬೇಕಾಗುತ್ತೆ. ಅಂಥವರಿಗೆ ಇಲ್ಲಿ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಗಳಿದೆ. ಹಾಗೆಯೇ ಇವಾಗ ತುಂಬ ಜನ ಡೈಲಿ ಸಾರಿಯನ್ನು ಉಡ್ಕೊಂಡು ಕೆಲಸಕ್ಕೆ ಹೋಗೋರು ಇರ್ತಾರೆ, ಅಂಥವರಿಗೆ ಕೂಡ ಬೇಕಾಗಿರುವಂಥ ಸಾರಿಗಳು ತುಂಬಾ ಚೆನ್ನಾಗಿದೆ. ಅದು ಕೂಡ ಕೇವಲ 219 ರೂಪಾಯಿ. ಹಾಗಾಗಿ ಇಲ್ಲಿಗೆ ಬಂದರೆ ನೀವು ಆರಾಮವಾಗಿ ಸಾರಿಗಳನ್ನು ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿಯಾದ ಟೆನ್ಷನ್ಗಳಿರೋದಿಲ್ಲ. ತುಂಬಾ ನೀಟಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ನೀವು ಇಲ್ಲಿಂದ ನೋಡೋದು, ಪರ್ಚೇಸ್ ಮಾಡೋದು ತುಂಬಾ ಈಸಿ. ಹಾಗಾಗಿ ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ ಕೂಡ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಎರಡನೇ ಬಾರಿ ಬಂದಿರುವಾಗ ಕೂಡ ತಂದಿರುವಂಥದ್ದು. ಹಾಗಾಗಿ ತುಂಬಾ ಚೆನ್ನಾಗಿರುವಂಥ ಕಲರ್ ಇದೆ, ಹಾಗೆಯೇ ಡಿಸೈನ್ ಕೂಡ ಸೂಪರ್ ಆಗಿದೆ. ಹಾಗಾಗಿ ನೀವು ಇಲ್ಲಿ ಬಂದರೆ ಆರಾಮವಾಗಿ ಸಾರಿಗಳನ್ನು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಈ ಕಡೆ ನೋಡೋದು ಅಂತ ಹೇಳಿದರೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಟಾಪ್ಸ್ ಇದೆ, ಅದು ಕೂಡ ಹಾಗೇನೆ ಚೆನ್ನಾಗಿರುವಂಥ ಕಲೆಕ್ಷನ್, ಕಲರ್ ಹಾಗೆಯೇ ಡಿಸೈನ್ ಕೂಡ ನೋಡಿದಾಗ ನಮಗೆ ತಗೊಳ್ಬೇಕು ಅನ್ನೋ ರೀತಿಯಾಗಿರುವಂತಹ ಡ್ರೆಸ್ಗಳಿದೆ. ಇಲ್ಲಿ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಹಾಗಾಗಿ ಇವಾಗ ಆಫೀಸ್ಗೆ ಡೈಲಿ ವೇರ್ ಮಾಡೋದಕ್ಕೆ ಬೇಕಾಗಿರುವಂತಹ ಟಾಪ್ಸ್ ಸ್ಟೈಲಿಶ್ ಕೂಡ ಆಗಿರುವಂಥದ್ದು. ಹಾಗಾಗಿ ಆರಾಮವಾಗಿ ನೀವು ಇಲ್ಲಿ ಬಂದರೆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಟಾಪ್ಸ್ಗಳನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಎಸ್, ಇಲ್ಲಿ ಪ್ಯಾಂಟ್ಗಳನ್ನು ಜೋಡಣೆ ಮಾಡಿ ಇಟ್ಟಿದ್ದಾರೆ. ಪ್ಲಾಜೋ ಪ್ಯಾಂಟ್ ಇದೆ, ಲೆಗ್ಗಿನ್ಸ್ ಇದೆ. ಕೆಲವೊಂದು ಟಾಪ್ಗಳಿಗೆ ಏನಾಗುತ್ತೆ ಅಂತ ಹೇಳಿದರೆ ಕೆಲವೊಂದು ಪ್ಲಾಜೋ ಪ್ಯಾಂಟ್ಗಳು ಸೂಟ್ ಆಗುತ್ತೆ, ಕೆಲವೊಮ್ಮೆ ಲೆಗ್ಗಿನ್ಸ್ ಪ್ಯಾಂಟ್ಗಳು ಸೂಟ್ ಆಗುತ್ತೆ. ಅವುಗಳಿಗೆ ಬೇಕಾಗಿರುವಂತಹ ಪ್ಯಾಂಟ್ಗಳು ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುವಂಥ ಡಿಸೈನಲ್ಲಿ ಪ್ಯಾಂಟ್ಗಳು ಇದೆ. ಹಾಗಾಗಿ ಇಲ್ಲೇ ಟಾಪನ್ನು ಪರ್ಚೇಸ್ ಮಾಡ್ತೀರಾ, ಅದಕ್ಕೆ ಮ್ಯಾಚಿಂಗ್ ಆಗಿರುವಂತಹ ಪ್ಯಾಂಟ್ಗಳು ಬೇಕು ಅಂತ ಹೇಳಿದರೆ ಕೂಡ ಇಲ್ಲೇ ನೀವು ಪರ್ಚೇಸ್ ಮಾಡ್ಬೋದು. ಮನೆಯಲ್ಲಿರುವಂತಹ ಪುಟಾಣಿ ಹೆಣ್ಣು ಮಕ್ಕಳಿಗಾಗಿರುವಂತಹ ಬಟ್ಟೆಗಳು ತುಂಬಾ ಚೆನ್ನಾಗಿರುವಂಥ ಬಟ್ಟೆಗಳು, ನೋಡಿದಾಗಲೇ ಕ್ಯೂಟಾಗಿ ಕಾಣಿಸುತ್ತೆ ಬಟ್ಟೆಗಳು. ಇವಾಗ ತುಂಬ ಜನ ಸ್ಕೂಲ್ಗೆ ಕಲರ್ ಬಟ್ಟೆ ಹಾಕುವಂತಹ ಮಕ್ಕಳಿಗೆ ಸಿಂಪಲ್ ಆಗಿರುವಂತಹ ಬಟ್ಟೆಗಳು ಬೇಕು ಅಂತ ಇರುತ್ತೆ, ಅದಕ್ಕೆ ಬೇಕಾಗಿರುವಂಥದ್ದು. ಹಾಗೆಯೇ ಗ್ರ್ಯಾಂಡ್ ಆಗಿರುವಂಥದ್ದು ಬೇಕು ಅಂತ ಹೇಳಿದರೆ ಅದು ಕೂಡ ಇದೆ. ತುಂಬಾ ಕಲೆಕ್ಷನ್ ಇದೆ ಇಲ್ಲಿ, ಒಂದು ಎರಡು ಅಂತಲ್ಲ, ನೀವು ನೋಡ್ಬೋದು ಸಾಲಾಗಿ ಜೋಡಣೆ ಮಾಡಿಟ್ಟಿದ್ದಾರೆ. ಗ್ರ್ಯಾಂಡ್ ಆಗಿರುವಂಥ ಬಟ್ಟೆಗಳು ಕೂಡ ಹಾಗೆಯೇ ಕಲರಲ್ಲಿ ಕೂಡ ಇರುವಂಥದ್ದು. ಒಂದು ಕಲರ್ನ ಬಟ್ಟೆ ತಗೋತೀವಿ, ಅದೇ ಕಲರಿದ್ದು ಇನ್ನೊಂದು, ಅಂದರೆ ಇವಾಗ ಒಂದು ಡಿಸೈನಲ್ಲಿ ನೋಡ್ತೀವಿ, ಅದೇ ಬೇರೆ ಕಲರಲ್ಲಿ ಬೇಕಿತ್ತು ಅಂತ ಹೇಳಿದರೆ ಕೂಡ ಇಲ್ಲಿದೆ. ತುಂಬಾ ಚೆನ್ನಾಗಿರುವಂತಹ ಡಿಸೈನಲ್ಲಿ ನಾನೊಂದು 2-3 ಬಟ್ಟೆಗಳನ್ನು ತೋರಿಸ್ತೀನಿ ನಿಮಗೆ, ನೋಡ್ಬೋದು ನೀವು, ಚೆನ್ನಾಗಿದೆ. ತುಂಬಾ ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ನಾವು ಹೋಗ್ತೀವಿ ಅಂತ ಹೇಳಿದರೆ ಅದಕ್ಕೆ ಬೇಕಾಗಿ ಗ್ರ್ಯಾಂಡಾಗಿ ಕಾಣುವಂಥ ಬಟ್ಟೆಗಳು ಕೂಡ ಇದೆ. ಎಸ್, ನೀವು ಇಲ್ಲಿಗೆ ಬಂದರೆ ನಿಮಗೆ 2 ವರ್ಷದ ಮಕ್ಕಳಿಂದ ಹಿಡಿದು ಒಂದು 6-7 ವರ್ಷದ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಎಲ್ಲ ರೀತಿಯಾದಂಥ ಬಟ್ಟೆಗಳು ಇದೆ ಇಲ್ಲಿ. ಹಾಗಾಗಿ ನೀವು ಆರಾಮವಾಗಿ ಮಕ್ಕಳನ್ನು ಕರ್ಕೊಂಡು ಬಂದು ಅವರಿಗೆ ಬೇಕಾಗಿರುವಂಥ ಬಟ್ಟೆಗಳನ್ನು ಪರ್ಚೇಸ್ ಮಾಡ್ಬೋದು. ಯಾಕೆಂತ ಹೇಳಿದರೆ ಕೆಲವೊಂದು ಶಾಪ್ಗಳಿಗೆ ಹೋದರೆ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ, ಬಟ್ ಅದಕ್ಕೆ ಕಾಸ್ಟ್ಲಿ ಇರುತ್ತೆ. ಆದರೆ ನೀವು ಇಲ್ಲಿಗೆ ಬಂದರೆ ಯಾವುದು ಮಕ್ಕಳು ಕೇಳ್ತಾರೋ ಅದನ್ನು ತೆಗೆದುಕೊಡ್ಬೋದು. ಯಾಕೆಂತ ಹೇಳಿದರೆ ಕೇವಲ 219 ರೂಪಾಯಿ ಮಾತ್ರ. ಹಾಗಾಗಿ ನೀವು ಇಲ್ಲಿಗೆ ಬಂದರೆ ಮಕ್ಕಳಿಗೆ ಯಾವುದು ಬಟ್ಟೆಗಳು ಇಷ್ಟ ಆಗುತ್ತೋ ಅವುಗಳನ್ನು ನೀವು ತೆಗೆದುಕೊಳ್ಬೋದು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತಹ ಸ್ಕರ್ಟ್ ಕೂಡ ಇದೆ. ಇದಕ್ಕೆ ಬೇಕಾಗಿರುವಂಥ ಟಾಪ್ಗಳು ಆ ಕಡೆಯಲ್ಲಿ ಇದೆ, ಬಟ್ ಇಲ್ಲಿ ತುಂಬಾ ಚೆನ್ನಾಗಿ ಸ್ಕರ್ಟ್ಗಳನ್ನು ಜೋಡಣೆ ಮಾಡಿ ಇಟ್ಟಿದ್ದಾರೆ. ನಾವಿಲ್ಲಿ ನೋಡಿದರೆ ನಮ್ಗೆ ಅನಿಸುತ್ತೆ ಒಮ್ಮೆ, ಓ ಇಷ್ಟೊಂದು ಚೆನ್ನಾಗಿರುವಂಥ ಬಟ್ಟೆಗಳು ಇಷ್ಟೊಂದು ಕಮ್ಮಿ ರೇಟಿಗೆ ಸಿಗ್ತಾ ಇದೆಯಾ ಅಂತ. ಅದು ಕೂಡ ನಾವು ನೋಡಿದಾಗ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ತುಂಬ ಜನ ಯೋಚನೆ ಮಾಡ್ತಾರೆ ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದೇನೋ ಅಂತ, ಬಟ್ ಇಲ್ಲಿ ನಾವು ನೋಡಬೇಕಾದ್ರೆ ಕ್ವಾಲಿಟಿ ನೋಡಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಸೆಕೆಂಡ್ ಹ್ಯಾಂಡ್ ಅಂತ ನಿಮಗೆ ಅನಿಸೋದಿಲ್ಲ. ಅದು ಕೂಡ ಕಮ್ಮಿ ರೇಟಿಗೆ ಎಷ್ಟೊಂದು ಚೆನ್ನಾಗಿರುವಂಥ ಬಟ್ಟೆಗಳು ಕೂಡ ಸಿಗ್ತಾ ಇರುವಂಥದ್ದು. ಗ್ರ್ಯಾಂಡ್ ಆಗಿರುವಂಥ ಸ್ಕರ್ಟ್ ಕೂಡ ಇದೆ ಇಲ್ಲಿ, ನೀವು ನೋಡ್ಬೋದು. ಇದಕ್ಕೆ ಮ್ಯಾಚಿಂಗ್ ಆಗಿರುವಂಥ ಟಾಪ್ ಆ ಕಡೆಯಲ್ಲಿದೆ. ಹಾಗಾಗಿ ಟಾಪನ್ನು ಪರ್ಚೇಸ್ ಮಾಡ್ಬೋದು, ಸ್ಕರ್ಟನ್ನು ಕೂಡ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಪುರುಷರಿಗೆ ಬೇಕಾಗಿರುವಂಥ ಶರ್ಟ್ಗಳನ್ನು ಜೋಡಣೆ ಮಾಡಿಟ್ಟಿದ್ದಾರೆ. ತುಂಬಾ ನೀಟಾಗಿದೆ. ಇವಾಗ ಸ್ಟೈಲಿಶ್ ಗೊತ್ತೇ ಇದೆ, ಹುಡುಗರು ತುಂಬಾ ಸ್ಟೈಲ್ ಆಗಿರುವಂಥ ಬಟ್ಟೆಗಳನ್ನು ಇಷ್ಟಪಡ್ತಾರೆ. ಅಂಥವರಿಗೆ ಬೇಕಾಗಿರುವಂತಹ ಬಟ್ಟೆಗಳು ನೀವು ನೋಡ್ಬೋದು, ಚೆನ್ನಾಗಿದೆ.
ಹಾಗೆಯೇ ಆಫೀಸ್ಗೆ ವೇರ್ ಮಾಡುವಂತಹ ಕೆಲವೊಂದೊಂದು ಶರ್ಟ್ಗಳು ಬೇಕು ಅಂತ ಹೇಳಿದರೆ ಅದಕ್ಕೆ ಬೇಕಾಗಿರುವಂತಹ ಶರ್ಟ್ಗಳು ಕೂಡ ಇದೆ. ಹಾಗಾಗಿ ಪುರುಷರು, ಮಹಿಳೆಯರು ಮಾತ್ರ ಅಲ್ಲ, ಪುರುಷರು ಕೂಡ ಇಲ್ಲಿಗೆ ಬಂದರೆ ನೀವು ಆರಾಮವಾಗಿ ಯಾವ ಬಟ್ಟೆಗೆ ಬೇಕು ಅವುಗಳನ್ನು ನೋಡಿ ನೀವು ಆರಾಮ್ಸೆಯಾಗಿ ಪರ್ಚೇಸ್ ಮಾಡ್ಬೋದು. ಇವಾಗಿನ ಸ್ಟೈಲ್ ಟ್ರೆಂಡ್ ಏನಿದೆಯೋ ಅವುಗಳಿಗೆ ಮ್ಯಾಚ್ ಆಗುವಂತಹ ಬಟ್ಟೆಗಳು ಕೂಡ ಇದೆ. ಹಾಗಾಗಿ ನೀವು ಕೂಡ, ಪುರುಷರು ಕೂಡ ಇಲ್ಲಿಗೆ ಬಂದರೆ ಆರಾಮವಾಗಿ ಪರ್ಚೇಸ್ ಮಾಡ್ಬೋದು ಬಟ್ಟೆಗಳನ್ನು. ಇಲ್ಲಿ ನೋಡ್ಬೋದು ನೀವು, ಸಲ್ವಾರ್ಗಳಿದೆ. ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂಥ ಸಲ್ವಾರ್ ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ನಾನೊಂದು ಎರಡು ಬಟ್ಟೆಗಳನ್ನು ತೆಗೆದು ತೋರಿಸ್ತೀನಿ ನಿಮಗೆ. ಈ ಬಟ್ಟೆಗಳನ್ನೆಲ್ಲ ನಾವು ಶಾಪಲ್ಲಿ, ಅಂದರೆ ಇವಾಗ ಕೆಲವೊಂದು ಶಾಪ್ಗಳಿಗೆ ಹೋಗಿ ಕೇಳಿದರೆ ತುಂಬಾ ರೇಟನ್ನು ಹೇಳ್ತಾರೆ. ಆದರೆ ಇಲ್ಲಿ ನೀವು ಬಂದರೆ ಕಡಿಮೆ ರೇಟಿಗೆ ತುಂಬಾ ಚೆನ್ನಾಗಿರುವಂಥ ಕ್ವಾಲಿಟಿ ಇರುವಂಥ ಬಟ್ಟೆ ನಿಮಗೆ ಸಿಗುತ್ತೆ. ತುಂಬಾ ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ಹೋಗ್ತೀವಿ ಅಂತ ಹೇಳಿದಾಗ ಅದಕ್ಕೆ ಬೇಕಾಗಿರುವಂತಹ ಗ್ರ್ಯಾಂಡ್ ಆಗಿರುವಂತಹ ಬಟ್ಟೆಗಳು, ತುಂಬಾ ಚೆನ್ನಾಗಿರುವಂಥ ಕಲರ್ ಕೂಡ ಇದೆ. ನಮಗೆ ಕಲರ್ ಸೆಲೆಕ್ಷನ್ ತುಂಬ ಜನ ಹೇಳ್ತಾರೆ ಇಂತಹ ಡಿಸೈನ್ ಓಕೆ, ಬಟ್ ಕಲರ್ ಬೇರೆ ಬೇಕಾಗಿತ್ತು ಅಂತ. ಅವುಗಳಿಗೆ ಕೂಡ ಸೂಟ್ ಆಗುವಂತಹ ಬಟ್ಟೆಗಳು ಇಲ್ಲಿದೆ. ಪುರುಷರಿಗೆ ಡೈಲಿ ವೇರಿಗೆ ಬೇಕಾಗಿರುವಂಥ ಶರ್ಟ್ಗಳು ಮಾತ್ರ ಅಲ್ಲದೆ ಯಾವುದಾದ್ರೂ ಪಾರ್ಟಿಗೆ ಹೋಗ್ತೀವಿ, ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತೀವಿ ಅಂತ ಹೇಳಿದರೆ ಅವುಗಳಿಗೆ ಬೇಕಾಗಿರುವಂತಹ, ಇವಾಗ ಮದುವೆಯಲ್ಲಿ ಯಾವುದಾದ್ರೂ ಫಂಕ್ಷನ್ ಇದೆ ಅಂತ ಹೇಳಿದಾಗ ಅವುಗಳಿಗೆ ಹಾಕುವಂತಹ ಸ್ವಲ್ಪ ಗ್ರ್ಯಾಂಡ್ ಆಗಿರುವಂತಹ ಶರ್ಟ್ಗಳು ಕೂಡ ಇದೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ಬೇರೆ ಬೇರೆ ಡಿಸೈನ್ನಲ್ಲಿದೆ. ಇಲ್ಲಿ ನೀವು ನೋಡ್ಬೋದು, ಆವಾಗ ತೋರಿಸಿದ್ದೊಂದು, ಇದೊಂದು, ಹಾಗೆಯೇ ಇಲ್ಲಿ ನೋಡ್ಬೋದು ಚೆನ್ನಾಗಿರುವಂತಹ ಕಲರ್, ಹಾಗೆಯೇ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇಂತಹ ಬಟ್ಟೆಗಳು ಕೂಡ ಇಲ್ಲಿದೆ, ಶರ್ಟ್ಗಳು ತುಂಬಾ ಇದೆ. ಇವುಗಳನ್ನು ಕೂಡ ತುಂಬಾ ನೀಟಾಗಿ ಜೋಡಣೆ ಮಾಡಿಟ್ಟಿದ್ದಾರೆ. ಹಾಗಾಗಿ ನೀವು ಇಲ್ಲಿಗೆ ಬಂದರೆ ಡೈಲಿ ವೇರ್ ಮಾಡೋದಕ್ಕೆ ಬಟ್ಟೆಗಳು ಆಫೀಸ್ಗೆ ಹೋಗುವಾಗ, ಮತ್ತು ಹಾಗೆಯೇ ನೀವು ಯಾವುದಾದ್ರು ಫಂಕ್ಷನ್ ಇದೆ, ಪಾರ್ಟಿ ಇದೆ ಅಂತ ಹೇಳಿದರೆ ಅವುಗಳಿಗೆ ಬೇಕಾಗಿರುವಂಥ ಬಟ್ಟೆಗಳು ಕೂಡ ಇದೆ. ತುಂಬಾ ಚೆನ್ನಾಗಿರುವಂಥ ಡಿಸೈನಲ್ಲಿ, ಹಾಗೆಯೇ ಕಲರ್ ಕೂಡ ನಿಮಗೆ ಬೇಕಾಗಿರುವಂತಹ ಕಲರ್ ಕೂಡ ಇಲ್ಲಿ ಇರುವಂಥದ್ದು. ಹಾಗಾಗಿ ಆರಾಮವಾಗಿ ಬಂದು ನೀವು ಬಟ್ಟೆಗಳನ್ನು ಪರ್ಚೇಸ್ ಮಾಡ್ಬೋದು. ಅರುಣಕಲಾ ಮಂದಿರದ ಕೆಳಗಡೆ ಬಟ್ಟೆಗಳನ್ನು ಜೋಡಣೆ ಮಾಡಿಟ್ಟಿರೋ ರೀತಿಯಲ್ಲಿ ಆಮೇಲೆ ವೇದಿಕೆಯಲ್ಲಿ ಕೂಡ ಕೆಲವೊಂದು ಬಟ್ಟೆಗಳನ್ನು ಜೋಡಣೆ ಮಾಡಿಟ್ಟಿದ್ದಾರೆ. ಇವೆಲ್ಲವೂ ಕೂಡ 300 ರೂಪಾಯಿಗೆ ಸಿಗುವಂಥ ಬಟ್ಟೆಗಳು. ಪ್ಯಾಂಟ್ಗಳಿದೆ, ಪುರುಷರಿಗೆ ಬೇಕಾಗಿರುವಂಥ ಬಟ್ಟೆಗಳನ್ನು ಇಲ್ಲಿ ಜೋಡಣೆ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಫಾರ್ಮಲ್ ಪ್ಯಾಂಟ್ಸ್ ಇದೆ, ಅದು ಕೂಡ ಚೆನ್ನಾಗಿರುವಂಥ ಕಲರ್ನಲ್ಲಿದೆ. ತುಂಬಾ ವೆರೈಟಿ ಆಗಿರುವಂಥ ಕಲರ್ನಲ್ಲಿ ಪ್ಯಾಂಟ್ಗಳು ಇದೆ. ಹಾಗೆಯೇ ಈ ಕಡೆ ಶರ್ಟ್ಗಳನ್ನು ಜೋಡಣೆ ಮಾಡಿಟ್ಟಿದ್ದಾರೆ. ಅದು ಕೂಡ ನೀವು ಆಫೀಸಿಗೆ ವೇರ್ ಮಾಡುವಂಥ, ಡೈಲಿ ಆಫೀಸ್ಗೆ ವೇರ್ ಮಾಡುವಂಥದ್ದು, ಹಾಗೆಯೇ ಪಾರ್ಟಿಗೆ ವೇರ್ ಮಾಡುವಂತಹ ಬಟ್ಟೆಗಳು ಕೂಡ ಇಲ್ಲಿರುವಂಥದ್ದು. ಮನೆಯಲ್ಲಿರುವಂಥ ಪುಟಾಣಿ ಗಂಡು ಮಕ್ಕಳಿಗೆ ಬೇಕಾಗಿರುವಂಥ ಬಟ್ಟೆಗಳನ್ನು ಇಲ್ಲಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. 1 ವರ್ಷದಿಂದ ಒಂದು 6-7 ವರ್ಷದ ಗಂಡು ಮಕ್ಕಳಿಗೆ ಬೇಕಾಗಿರುವಂಥ ಬಟ್ಟೆಗಳಿದೆ. ನೋಡ್ಬೋದು, ಇಲ್ಲಿ ತುಂಬಾ ಕ್ಯೂಟ್ ಆಗಿರುವಂಥ ಪುಟಾಣಿ ಬಟ್ಟೆಗಳಿದೆ. ಪುಟಾಣಿ ಮಕ್ಕಳಿಗೆ ಚೆನ್ನಾಗಿ ಕಾಣಿಸುವಂತಹ ಕ್ಯೂಟ್ ಆಗಿರುವಂತಹ ಬಟ್ಟೆ, ಅದಕ್ಕೆ ಸೆಟ್ ಪ್ಯಾಂಟ್ ಕೂಡ ಇದೆ. ಹಾಗಾಗಿ ನೀವು ಶರ್ಟ್ನ ಪರ್ಚೇಸ್ ಮಾಡ್ತೀರಾ, ಪ್ಯಾಂಟ್ ಪರ್ಚೇಸ್ ಮಾಡೋದಕ್ಕೆ ನೀವು ಹುಡುಕಾಡಬೇಕು ಅನ್ನುವಂಥ ಯೋಚನೆ ಇರೋದಿಲ್ಲ. ಅದಕ್ಕೆ ಸೆಟ್ ಇರುವಂಥದ್ದು, ಹಾಗಾಗಿ ಆರಾಮವಾಗಿ ಪರ್ಚೇಸ್ ಮಾಡ್ಬೋದು. ಅದು ಪುಟಾಣಿ ಮಗುವಿಗೆ ಆದರೆ ಇದೊಂದು 2-3 ವರ್ಷದ ಮಕ್ಕಳಿಗೆ ಬೇಕಾಗಿರುವಂತಹ ಬಟ್ಟೆ ಕೂಡ ಇದೆ. ಅದು ಕೂಡ ಸೆಟ್ಟಲ್ಲಿರುವಂಥದ್ದು. ಗ್ರ್ಯಾಂಡ್ ಆಗಿರುವಂಥ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿದರೆ ಅವುಗಳಿಗೆ ಬೇಕಾಗಿರುವಂತಹ ಬಟ್ಟೆ ತುಂಬಾ ಚೆನ್ನಾಗಿದೆ, ತುಂಬಾ ಕಲರ್ ಇದೆ, ಹಾಗೆಯೇ ಡಿಸೈನಲ್ಲಿ ಕೂಡ ಇರುವಂಥದ್ದು. ಹಾಗಾಗಿ ಆರಾಮವಾಗಿ ನೀವು ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಬಟ್ಟೆಯನ್ನು ಪರ್ಚೇಸ್ ಮಾಡಬೇಕು, ಗಂಡು ಮಕ್ಕಳಿಗೆ ಪರ್ಚೇಸ್ ಮಾಡಬೇಕು ಬಟ್ಟೆಗಳನ್ನು ಅಂತ ಹೇಳಿದರೆ ಇಲ್ಲಿ ಇದೆ. ಹಾಗೆಯೇ ಗಂಡು ಮಕ್ಕಳಿಗೆ ಅಂದರೆ ಪುಟಾಣಿ ಮಕ್ಕಳಿಗೆ ಬೇಕಾಗಿರುವಂಥ ಧೋತಿ ಸೆಟ್ ಇದೆ. ಇದರಲ್ಲಿ ಒಂದು ಶರ್ಟ್ ಬರುತ್ತೆ, ಹಾಗೆಯೇ ಒಂದು ಟವೆಲ್ ಬರುತ್ತೆ. ಮನೆಯಲ್ಲಿ ಯಾವುದಾದ್ರೂ ಪೂಜಾ ಕಾರ್ಯಕ್ರಮ ಇಲ್ಲ ಇದೆ ಅಂತ ಹೇಳಿದಾಗ ಧೋತಿ ಸೆಟ್ ಹಾಕಬೇಕು ಅಂತ ಇದ್ದರೆ ಇಲ್ಲಿ ಚೆನ್ನಾಗಿರುವಂತಹ ಧೋತಿ ಸೆಟ್ ಕೂಡ ಇದೆ. ಕಲರ್ ಕೂಡ ತುಂಬಾ ಬೇರೆ ಬೇರೆ ಕಲರಲ್ಲಿದೆ. ಇಲ್ಲಿ ನೀವು ನೋಡ್ಬೋದು, ಇದೊಂದು ಕಲರಲ್ಲಿದ್ದರೆ ಇದು ಇನ್ನೊಂದು ಕಲರಲ್ಲಿ, ಹಾಗೆಯೇ ತುಂಬಾ ಸೆಟ್ ಇದೆ. ಅವುಗಳನ್ನು ಕೂಡ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು, ತುಂಬಾ ಕ್ಯೂಟ್ ಆಗಿರುವಂತಹ ಗಂಡು ಮಕ್ಕಳಿಗೆ ಬೇಕಾಗಿರುವಂಥ ಧೋತಿ ಸೆಟ್ ಇದು. ಹಾಗೆಯೇ ಇಲ್ಲಿ ಹೆಂಗಸರಿಗೆ ಸಾರಿ ಹಾಕುವಾಗ ಸ್ಕರ್ಟ್ ಬೇಕಾಗುತ್ತೆ, ಅದು ಕೂಡ ಇದೆ. ತುಂಬಾ ಕಲರಲ್ಲಿದೆ, ನೀವು ನೋಡ್ಬೋದು ಇಲ್ಲಿ. ಹಾಗೆಯೇ ಟವೆಲ್ ಕೂಡ ಇದೆ, ಇದು ಕೂಡ ಹಾಗೆಯೇ ತುಂಬಾ ಲಾಂಗ್ ಇದೆ, ನೋಡ್ಬೋದು, ತುಂಬಾ ಲಾಂಗ್ ಇದೆ. ತುಂಬ ಟವಲ್ಸ್ ಇದೆ ಇಲ್ಲಿ, ತುಂಬಾ ಕಲರಲ್ಲಿ ಟವೆಲ್ಸ್ಗಳು ಇರುವಂಥದ್ದು. ಹಾಗೆಯೇ ಇಲ್ಲಿ ವೇಷ್ಟಿ ಇದೆ, ವೈಟ್ ಕಲರ್ ವೇಷ್ಟಿ. ಇಲ್ಲಿ ಪಂಚೆ, ಅದು ಕೂಡ ಹಾಗೇನೆ ತುಂಬಾ ಕಲರಲ್ಲಿದೆ. ನ್ಯೂ ಚೆನ್ನೈ ಶಾಪಿಂಗ್ನ ಮಾಲೀಕರಾಗಿರುವಂತಹ ಅಣ್ಣಾ ದೊರೈ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್, ಎರಡನೇ ಬಾರಿಗೆ ಮತ್ತೊಮ್ಮೆ ನ್ಯೂ ಚೆನ್ನೈ ಶಾಪಿಂಗ್ ಪುತ್ತೂರಿಗೆ ಬಂದಿರುವಂಥದ್ದು. ಈ ಬಾರಿ ಇರುವಂತಹ ಕಲೆಕ್ಷನ್ಗಳ ಬಗ್ಗೆ ಹೇಳಿ.
ಕಲೆಕ್ಷನ್ ತುಂಬ ಇದೆ, ವ್ಯಾಪಾರ ಚೆನ್ನಾಗಿದೆ, ಎಲ್ಲ ವೆರೈಟೀಸ್ ಇದೆ. ಮತ್ತು ಅಂಗಡಿಗೆ OPD ಮಾಡಬಹುದು. ನಮ್ಮ ಹತ್ರ ಸಾಲ ಕಡಿಮೆ ಇದೆ ರೇಟು. ಎಲ್ಲರೂ ಬಂದು ತೊಗೊಂಡು ಖುಷಿ ಮಾಡ್ತಾರೆ, ಪರವಾಗಿಲ್ಲ.
ಯಾವೆಲ್ಲ ಬಟ್ಟೆಗಳಿದೆ ಅದರ ಬಗ್ಗೆ?
ಇದು ಕಾಟನ್, ಶಿಫಾನ್, ಲೈಲನ್, ಟಸರ್ ಸಿಲ್ಕ್ ಸ್ಯಾರೀಸು, ಒಳ್ಳೆ ಒಳ್ಳೆ ಸ್ಯಾರಿಗಳೆಲ್ಲ ಇದೆ, ಎಲ್ಲ ಕಲೆಕ್ಷನ್ ಇದೆ ನಮ್ಮ ಹತ್ರ.
ಓಕೆ.
ಹಾಫ್ ಟ್ರ್ಯಾಕು, ಫುಲ್ ಟ್ರ್ಯಾಕು, ಹೆಣ್ಮಕ್ಳಿಗೆ ಎಲ್ಲದಕ್ಕೂ ಉಂಡಿರಲಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇದೆ?
ಬೆಳಿಗ್ಗೆ 9ರಿಂದ ರಾತ್ರಿ 9:30.
ಆರಾಮವಾಗಿ ಬಂದು ಮನೆ ಮಂದಿಗೆಲ್ಲ ಬಟ್ಟೆಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡೋರು ತಪ್ಪದೇ ನ್ಯೂ ಚೆನ್ನೈ ಶಾಪಿಂಗ್ಗೆ ಬನ್ನಿ. ಯಾಕೆಂತ ಹೇಳಿದರೆ ನಿಮ್ಮ ಮನೆಯಲ್ಲಿರುವಂಥ ಪುಟಾಣಿ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಯಾವ ರೀತಿಯಾದ ಬಟ್ಟೆಗಳನ್ನು ಬೇಕು ಅಂತ ನೀವು ಯೋಚನೆ ಮಾಡ್ತೀರೋ ಅವು ಎಲ್ಲವೂ ಕೂಡ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿದೆ. ಪುತ್ತೂರಿಗರಿಗೆ ಅತ್ಯಂತ ಕಡಿಮೆ ಬೆಲೆಗೆ ಬಟ್ಟೆಗಳನ್ನು ಕೊಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ನ್ಯೂ ಚೆನ್ನೈ ಶಾಪಿಂಗ್ ಪುತ್ತೂರಿಗೆ ಬಂದಿದೆ. ಇದು ಎರಡನೇ ಬಾರಿಗೆ ಬಂದಿರುವಂಥದ್ದು. 17ನೇ ತಾರೀಕಿನಿಂದ ಓಪನ್ ಆಗಿದೆ. ಇದು ನಿರಂತರ ಕೆಲವು ದಿನಗಳ ಕಾಲ ಇರ್ಬೋದು, ಆಮೇಲೆ ಇರಲಿಕ್ಕಿಲ್ಲ. ಹಾಗಾಗಿ ಆದಷ್ಟು ಬೇಗ ಪ್ರತಿಯೊಬ್ಬರೂ ಕೂಡ ನ್ಯೂ ಚೆನ್ನೈ ಶಾಪಿಂಗ್ಗೆ ಬಂದು ಬಟ್ಟೆಗಳನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.